ನಾವೊಂದಿನ ಹೋಗಿ ಬರೋಣ ಕಣಮ್ಮ, ಸುಪ್ಪಿರ್ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಎಲ್ಲರನ್ನೂ ಅಲ್ಲೆಲ್ಲ ನೋಡಿಕೊಂಡು ಬರೋಣ. ಅದಕ್ಕೇ ನಾನು ಫೋನ್ ಮಾಡಿದ್ನಪ್ಪ, ಯಾಕೆ ರಿಸೀವ್ ಮಾಡಲಿಲ್ಲ ಇವನು ನಿಖಿಲ್. ಅದಕ್ಕೆ ನಾವು ಮುನ್ನೇನಾದರೂ ಕರ್ಕೊಂಡು ಹೋಗ್ತಾನ ಏನು ನಾವೇ ಬರಲ್ಲ ಅಂತೇಳಿ ಫೋನ್ ಮಾಡಿದೆ. ಹ್ಞೂ, ನಮ್ಮಿಬ್ಬರಿಗೂ ಮನೆಯಾಗಿದ್ದು ಇದ್ದು ಬೇಜಾರು, ಹೋಗೋಣ ಬರ್ಬೋದಾಗಿತ್ತು. ಹ್ಞೂ, ಫೋನ್ ಮಾಡೋದಿಲ್ಲ, ನಾವು ನೋಡಿಲ್ವಲ್ಲ. ಒಂದ್ಸತಿ ಕರ್ಕೊಂಡು ಹೋದ್ರೆ ಆಮೇಲೆ ಇನ್ನೊಂದ್ಸತಿ ಹೋಗ್ಬೋದು, ಒಂದೆರಡು ದಿವಸ ಇದ್ದು ಬರೋಕ್ಕಾಗುತ್ತೆ ಅವ್ರ ಮನೆಗೆ ಹೋಗಿ. ಅವ್ರ ಅಮ್ಮನ ಚೆನ್ನಾಗಿ ಮಾತಾಡ್ತಾಳೆ ಕಣೆ, ಅವ್ರ ಅಮ್ಮನ ಒಳ್ಳೆಯವಳು. ಹ್ಞೂ ನಮ್ಮ, ಅವಳು ಒಳ್ಳೆಯವಳೆ ಕಣಮ್ಮ, ಚೆನ್ನಾಗಿ ಮಾತಾಡ್ಸಿದ್ಲು. ಅಕ್ಕ ಪಾಪ ನೀವು ಗಂಡ ಇಲ್ದಲೆ ಎಷ್ಟು ಅಯ್ಯ ಅಂತೀರ ಹೇಳಕ್ಕ ಅಂತ ಹೇಳಿ ಪಾಪ ಎಷ್ಟು ನನಗೆ ಸಮಾಧಾನ ಮಾಡಿದ್ಲು ಗೊತ್ತೇ. ಭಾಳ ಒಳ್ಳೆ ಹುಡುಗಿ ಹೇಳಮ್ಮ, ಚೆನ್ನಾಗಿ ಮಾತಾಡಿದ್ಲು. ಅವ್ಳು ಮಾತಾಡೋದು ನೋಡಿದ್ರೆ ಗೊತ್ತಾಗುತ್ತೆ. ಬಂದೇ ಬಿಟ್ಟ ನಿಖಿಲ್. ನಿಖಿಲ್ ಬಾರಪ್ಪ. ಅಯ್ಯೋ, ನಾವು ಇವಾಗಿನೂ ನೆನೆಸ್ಕೊಂತಾ ಇದ್ವಿ ನಿನ್ನ. ನಿಖಿಲ್ ಬಂದ್ರೆ ಅತ್ಲಾಗೆ ಫೋನ್ ಮಾಡಿದ್ರೆ ನಾವು ಬರೋಣ ಅಂತ ಇದ್ವಿ. ಹೆಂಗೋ ಬಂದ್ಬಿಟ್ಟ. ನಡಿ, ನಾವು ಬಂದ ಅವನ ಜೊತೆಗೆ ಹೋಗೋಕ್ಕಾಗುತ್ತೆ, ಏನಾದರೂ ತೊಗೊಂಡು ಹೋಗೋಕೆ ಏನಾದರೂ ಬಂದಿರಬೇಕೇನೋ. ನಾನು ಫೋನ್ ಮಾಡಿದೆ ನಿಖಿಲ್ ಬರೋಣ ಅಂತ ಹೇಳಿ, ನಿನಗೆ ನೀನು ರಿಸೀವ್ ಮಾಡಲೇ ಇಲ್ಲ. ಯಾಕಂತಂದ್ರೆ ನಾವು ಸುಪ್ಪಿ ಮನೆಗೆ ಬರೋಣ, ಮಾತಾಡಿಸ್ಕೊಂಡು ನಾವು ಒಂದೆರಡು ದಿವಸ ಇದ್ದು ಬರೋಣ ಅಂತ ಹೇಳಿ ಫೋನ್ ಮಾಡಿದೆ, ನೀನು ರಿಸೀವ್ ಮಾಡಲೇ ಇಲ್ಲ.
ಅಕ್ಕ, ಅವ್ರ ಮನೆಯಕ್ಕೆ ಕಾಲಿಕ್ಕಬೇಡ್ರಿ, ಅನಿಷ್ಟಗಳು ಅನಿಷ್ಟ. ಅವರು ಒಳ್ಳೆಯವರಲ್ಲ, ಥೂ ಅಂತ ಕಚಡ. ಅವರಿಬ್ಬರು ತಾಯಿ ಮಗಳಿಬ್ಬರು ಒಳ್ಳೆಯವರಲ್ಲ, ಸುಮ್ಮನೆ ಬರೀ build up build up build up build up ಕೊಡ್ತಾ ಇದ್ದಾವೆ. ಥೂ ಅವಳನ್ನ ನಾನೇ ಥೂ, ನಾನಂತೂ ಅವಳನ್ನ ನನ್ನ ಜೀವನದಲ್ಲಿ ಹತ್ರಕ್ಕೆ ಸೇರಿಸೋದಿಲ್ಲ. ಅವಳು ಎಂಥ ಕಚಡ ಲೋಪರ್ ಮಂಡೆ ಅಂತ ನನಗೆ ಅಲ್ಲಿ ಹೋದ್ಮೇಲೆ, ಅಲ್ಲೆಲ್ಲ ಹೇಳಿದ್ಮೇಲೆ, ಊರಿನ ಜನ ಎಲ್ಲ ಹೇಳಿದ್ಮೇಲೆ ಗೊತ್ತಾಯ್ತು ಅವಳ್ದು ಎಂಥ ಲೋಪರ್ ಬುದ್ಧಿ ಅಂತ ಹೇಳಿ. ನನ್ನಲ್ದಿರೆ ಇನ್ನೂ ಇಬ್ರಿಗೆ ಮೋಸ ಮಾಡಿದ್ದಾಳೆ. ನನ್ನ ಇಲ್ಲಿ ನಾನು ಬರೋದಕ್ಕಿಂತ ಮುಂಚೆ ಇನ್ನೊಬ್ಬನ ಮದುವೆ ಆಗಿದ್ದಾಳೆ, ಚಂದು ಅಂತ ಒಂದು ಹುಡುಗ, ಅವನು ಮದುವೆ ಆಗ್ಬಿಟ್ಟು ಅವನಿಗೂ ಮೋಸ ಮಾಡಿದ್ದಾಳೆ. ಇನ್ನೊಬ್ಬನ ಅದಕ್ಕಿಂತ ಮುಂಚೆ ಇನ್ನೊಬ್ಬನ ಲವ್ ಮಾಡಿಬಿಟ್ಟು ಅವನಿಗೆ ಮೋಸ ಮಾಡಿದ್ದಾಳೆ. ಒಳ್ಳೆಯವರಲ್ಲ, ತಾಯಿ ಮಗಳು ಇಬ್ಬರು ಸರಿ ಇಲ್ವಂತೆ. ನನ್ನ ಕರ್ಕೊಂಡು ಹೋಗಕ್ಕೆ ಬರ್ತಿದ್ನಲ್ಲ ಕಾರ್ ಡ್ರೈವರ್, ಇಲ್ಲಿ ಒಬ್ಬ ಬರ್ತಿದ್ನಲ್ಲ, ಅವನು ಅವ್ರ ಅಮ್ಮನ ಬಾಯ್ ಫ್ರೆಂಡ್ ಅಂತೆ. ಅವನು ಬೇರೆ ಒಬ್ಬ ಇದ್ದಾನಂತೆ. ತಾಯಿ ಮಗಳು ಇಬ್ಬರು ಸರಿ ಇಲ್ವಂತೆ. ಯಪ್ಪ, ಊರಲ್ಲಿ ಹೇಳ್ತಾ ಇರೋದು ನೋಡಿದ್ರೆ ಥೂ ಅನಿಷ್ಟ ಅಂತ ನನಗೆ. ಇಲ್ಲಡು ನಾವೆಷ್ಟು ಗೌರವಾಗಿರೋರು ಅಂಥದ್ದು ಮಾಡ್ಕೊಬಿಟ್ರೆ ನಮಗೆ ತುಂಬ ಬೇಜಾರಾಗ್ಬಿಡುತ್ತೆ. ಒಳ್ಳೆಯವರಲ್ಲ ಅಕ್ಕ ಅವರು, ಇಬ್ಬರು ತಾಯಿ ಮಗಳು ಇಬ್ಬರು ಲೋಪರ್ ಮುಂಡೆಗಳು.
ಅಯ್ಯೋ, ಏನು ಹೇಳ್ತಾ ಇದೀಯ ನಿಖಿಲ್ ನೀನು? ಅಯ್ಯಪ್ಪ, ನೀನು ಹೇಳೋದು ನೋಡ್ರೆ ನಮಗೆ ಒಂಥರ ಆಶ್ಚರ್ಯ ಆಗ್ತೈತೆ. ಅಯ್ಯೋ, ನಾವು ಇವಾಗಿನ ನಾವು ಹೋಗೋಣ, ಒಂದೆರಡು ದಿವಸ ಇದ್ದು ಬರೋಣ, ಪಾಪ ಕರೆದು ಹೋದ್ರು, ಚೆನ್ನಾಗಿ ಮಾತಾಡ್ಸಿದ್ರು ಅಂದ್ಕೊಂಡ್ವಿ.
ಬರೀ ಬಿಲ್ಡಪ್ಗಷ್ಟೇ ಅವರು, ಬರೀ ಬಿಲ್ಡಪ್ಗಷ್ಟೇ ಅವ್ರ ತಾಯಿ ಮಗಳು ಇಬ್ಬರೂ ಸರಿ ಇಲ್ಲ. ಅದಕ್ಕೆ ನಾನು ಬಿಟ್ಟು ನಿನ್ನ ಸವಾಸನೆ ಬೇಡ ಅಂತ ಬಿಟ್ಟು ಬಂದ್ಬಿಟ್ಟೆ.
ಅವತ್ತು ರೋಮ್ನಾಗ ಮಾತಾಡ್ತಿದ್ಲು. ಹ್ಞೂ, ಅವನು ಐದಾನೆ, ಅವನು ಐದಾನೆ, ಅಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಅವನು ಆಮೇಲೆ ಬಂದರೆ ಹೇಳಿರಿ ಅಂತ ಹೇಳಿ ಏನೇನೋ ಮಾತಾಡ್ತಿದ್ಲು. ನಾನು ಅದಕ್ಕೂ ಇವಳು ಯಾಕಪ್ಪ ಹಿಂಗೆ ಮಾತಾಡ್ತಾಳೆ ಅಂದ್ಕೊಂಡೆ. ಓ, ಅಂತ ಲೋಪರ್ ಮುಂಡ್ಯಾರೇನು? ಥೋ, ಹೋಗತ್ತ, ಹೋಗಿ ಹೋಗಿ ನೀನು ನಮ್ಮ ಮನೆಯಾಗ ಕರ್ಕೊಂಬಂದಿದೀಯ. ಹ್ಞೂ, ಇವಾಗ ಬೇರೆನೇ ಪಾಪ, ಈಗ ಇದು ಒಂದು ಆಗಿರೋದ್ರಿಂದ ಇವಾಗ ಏನು ಮಾಡಬೇಕೋ ಏನೋ. ಯಾರು ಕಂಪ್ಲೇಂಟ್ ಕೊಟ್ರು ನೀನು ಕರ್ಕೊಂಬರ್ಲೇಬೇಕು, ಕರ್ಕೊಂಬರ್ಲಿಲ್ಲ ಅಂತಂದರೆ ನಡಿಯಲ್ಲ ಕಣಪ್ಪ. ನಾವು ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೆ ಕಣೋ ನಿಜವಾಗ್ಲೂ. ಅಯ್ಯಪ್ಪ, ಮ್ಯಾಗಳದ್ ನೋಡಬಾರ್ದು ಯಾವತ್ತೋ, ಒಳಗೆ ಎಷ್ಟೇ ಉಳ್ಕೈತೆ ಅಂತ ನೋಡಬೇಕು, ಮ್ಯಾಗಳದ್ ಬಣ್ಣ ಹಾಕ್ಕೊಂಡಿರೋದು ನೋಡಕ್ಕೆ ಹೋಗ್ಬಾರ್ದು. ಅಯ್ಯೋ, ನಾನು ಒಳ್ಳೆಯವರು, ತಾಯಿ ಮಗಳಿಬ್ರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ ದೇವ್ರೆ, ಹಂಗೆಲ್ಲ ಆಯ್ತೇನು ಹಂಗಾರೆ ಗಲಾಟೆ ಮಾಡ್ಕೊಂಡ್ರೆ?
ಗಲಾಟೆ ಮಾಡ್ಕೊಂಡು ಸರಿಯಾಗಿ ಬೈದು ನಾನು ಹೋಗೆ ನೀನು ನಿನ್ನಂಥವಳು ಯಾರಿಗೆ ಬೇಕು, ಇಬ್ಬರು ಲೋಪರ್ ಮಂಡೆಗಳು ನೀವಿಬ್ರು ಅಂತೇಳಿ ಚಂದಕ್ಕೆ ಬೈದು, ನೀನೇನೇನು ಇಲ್ದಿದ್ರೆ ನಾನು ಇರಲ್ಲ ಅಂದ್ಕೊಂಡಿದ್ಯೇನೋ, ನಾನು ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ. ಓಟು ಬಿಟ್ಟವ್ರವರು, ಓಟು ಬಿಟ್ಟವ್ರಂತೆ. ಯಪ್ಪ, ಊರಾಗ ನೋಡಿದ್ರೆ ನನಗೆ ಅಸಹ್ಯ ಅನ್ನಿಸ್ಬಿಡ್ತು. ಥು, ಇಂಥವ್ಳನ್ನ ಹೋಗಿ ಹೋಗಿ ನಾನು ಕರ್ಕೊಂಬಂದು ಇಂಥಳು ಸವಾಸ ಮಾಡಿದ್ನಲ್ಲಪ್ಪ ಅನ್ನಿಸ್ತು. ಏನಾದರೂ ಆಗಲಿ, ಅದು ಏನು ಮಾಡ್ಕೊಂತೀಯ ಮಾಡ್ಕೆ, ನಾನಂತೂ ನಿನ್ನ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ದೆ. ಹ್ಞೂ ಹೋಗು ಹಂಗೆ ಹಿಂಗೆ ಅಂತೇಳಿ ಎಷ್ಟು ಬೈದರು ಗೊತ್ತಾ? ನನಗೆ ತುಂಬ ಬೇಜಾರಾಯ್ತಕ್ಕ, ಅವ್ರು ಸರಿ ಇಲ್ಲ, ಹುಟ್ಟು ಲೋಪರ್ಗಳು. ಅವರು ಆ ತಾಯಿ ಮಗಳು ಇಬ್ಬರೂ ಸರಿ ಇಲ್ಲ. ಅಯ್ಯಪ್ಪ, ಅವ್ರು ಎಂಥವ್ರು ಅಂದರೆ ನಿಜವಾಗ್ಲೂ ಬರೀ ಮೇಲೆ ಮಾತ್ರ ಬೆಣ್ಣೆ ಅಂತ ಮಾತುಗಳು, ಒಳಗೆ ಎಷ್ಟು ಉಳ್ಕೈತೋ ಎಂಥವ್ರು ಅವರು. ಥೂ ಅಯ್ಯಪ್ಪ, ಅದೆಲ್ಲ ಕೆದಕಿ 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 ನೋಡಿದಾಗಲೇ ಅವ್ರ ಬಂಡವಾಳ ಏನು ಅಂತ ಗೊತ್ತಾಗೋದು. ಅಯ್ಯೋ, ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ, ವಿಚಿತ್ರ. ತಾಯಿ ಮಗನ ದೂರ ಮಾಡಿಬಿಟ್ಟು ಇವ್ರ ಮನೆಗೆ ಕರ್ಕೊಂಬಂದು ಅವನು ಸ್ವಲ್ಪ ದಿನ ಇಟ್ಕೊಂಡಿದ್ರಂತೆ. ಅವ್ನು ಹೇಳ್ತಿದ್ದ, ಈ ಮನೆ ಅಳಿಯ ಅಂತ ಕರ್ಕೊಬರ್ತಾರೆ, ಆಮೇಲೆ ತೊಳೆಯ ಅಂತ ತೊಳೆಯೋಕೆ ಇಕ್ತಾರೆ, ಈ ಮನೆ ತೊಳೆಯ ಅಂತ ಹೇಳಿ ನಾವು ಅವಾಗ ತೊಳ್ಕೊಂಡಿರ್ಬೇಕಾಗುತ್ತೆ ನೋಡು, ನೀನು ಮಾತ್ರ ಇಲ್ಲಿರಬೇಡ ಅಂತ ಹೇಳ್ದ. ನನಗೆ ತುಂಬ ಬೇಜಾರಾಯಿತು, ಅದಕ್ಕೆ ಬಂದುಬಿಟ್ಟೆ.
ನಾನು ಅದಕ್ಕೆ ಹೇಳಿದ್ದು, ಅಣ್ಣನ ಮಗಳಿದ್ಲು ನಮ್ಮ ಸುಮನ್ನ ಮದುವೆ ಮಾಡ್ಕಮನ ಅಂತ ಹೇಳಿ ಹೇಳಿದ್ದು. ಆದ್ರೆ ನೀನು ಕೇಳಲಿಲ್ಲ. ಹ್ಞೂ, ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ ಕಣಮ್ಮ ಅಂತ ಹೇಳ್ದೆ. ಅದಕ್ಕೆ ನೋಡಿ, ನೀನು ಮಾಡಿರೋದು ಒಂದು ತಪ್ಪಿಗೆ ಇವತ್ತು ಎಂಥಾರಾದ್ರೂ ಇವತ್ತು ನಾವು ಅಂತಾರನ್ನ ಕರ್ಕೊಂಬರ್ಬೇಕಾಗಿತ್ತು ಮನೆಗೆ. ಅಯ್ಯೋ ದೇವ್ರು, ಇವತ್ತು ನೋಡಿ ಎಂಥ ಸವಾಸ ಆಯಿತು. ಏನೋ ಇವಾಗ ಅವ್ರು ಕಂಪ್ಲೇಂಟ್ ಅದು ಇದು ಕೊಟ್ಟರೆ ಕರ್ಕೊಂಬರ್ಲೇಬೇಕು. ಹ್ಞೂ, ಮತ್ತು ಇವಾಗ ಕಂಪ್ಲೇಂಟ್ ಏನಾನ ಕೊಟ್ಟರೆ ಅವ್ರು ಕೊಡ್ತಾರೆ. ಇಷ್ಟೊಂದೆಲ್ಲ ಮಿತಿ ಮೀರಿ ಇಂಥವ್ರು ಅಂದಮೇಲೆ. ಅಲ್ಲ, ನಾವು ಒಳ್ಳೆಯವ್ರು ಅಂದ್ಕೊಂಡಿದ್ವಪ್ಪ, ನಮಗೆ ಗೊತ್ತೇ ಇರಲಿಲ್ಲ. ಹೋಗಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು, ನಾವು ಹಂಗಿದೀವಿ ಹಿಂಗಿದೀವಿ, ನಾವು ನೋಡ್ಕೊಂಡಿದ್ದೀವಿ, ನಾನು ಹಂಗೆ ನೋಡ್ಕೊಂಡಿದ್ದೀನಿ ಹಿಂಗೆ ನೋಡ್ಕೊಂಡಿದ್ದೀನಿ ಅಂತೇಳಿ ತುಂಬಾ ಬಿಲ್ಡಪ್ ಕೊಟ್ಟರು. ಯಪ್ಪ, ನಾನು ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೆ. ಹ್ಞೂ, ಆದರೆ ಇಂಥ ಕಚಡ ಲೋಪರ್ ಬುದ್ಧಿ ಐತಿ ಅಂತ ಗೊತ್ತಾಗಲಿಲ್ಲ ನನಗೆ. ಅಯ್ಯೋ ದೇವ್ರೆ, ನಾನು ಏನೆಲ್ಲ ಅಂದ್ಕೊಂಡಿದ್ದೆ ಗೊತ್ತೇ ಅವ್ರಿಗೆ. ಅಯ್ಯೋ, ಅದಕ್ಕೆ ಮತ್ತೆ ಯಾರು ಕಾಣ್ದಲೆ ನೋಡ್ದಲೇನೆ ಕೇಳ್ದಲೆ ಅವ್ರ ಬಗ್ಗೆ ಏನು ಅಂತ ತಿಳ್ಕೊಂಬದಲೆ ನಂಬಾರ್ದು ಅಂಬೋದು. ನಿಜವಾಗ್ಲೂ ಯಪ್ಪ, ನಾನಂತೂ ಒಳ್ಳೆಯವರು ನೋಡಪ್ಪ, ನಮ್ಮ ಲಿಕ್ಕಿಗೆ ಹುಡ್ಕಿದ್ರು ಎಂಥ ಹೆಣ್ಣು ಸಿಗ್ತಿರ್ಲಿಲ್ಲ ಅಂತ ಹೆಣ್ಣು ಸಿಕ್ಕೈತಿ ಅಂದ್ಕೊಂಡೆ ನಾನು. ಯಪ್ಪ, ನಿಜವಾಗ್ಲೂ ತುಂಬ ಬೇಜಾರಾಯ್ತಪ್ಪ ನನಗಂತೂ. ಥೂ ಅಯ್ಯಪ್ಪ.
ಅದೇನಾಗುತ್ತೋ ಆಗಲಿ ಅಕ್ಕ, ನಾನಂತೂ ಈ ಮನೆಗೆ ಕರ್ಕೊಂಬರೋದಿಲ್ಲ ಅವಳನ್ನ. ನಾನಂತೂ ಇನ್ಮೇಲೆ ಮಾತಾಡ್ಸೋದಕ್ಕೋದಿಲ್ಲ, ಬಿದ್ದಿರಲಿ ಅಲ್ಲೇನೆ. ಹಾಂ, ಚೀತು ಅಂತೇಳಿ ಕಂಡವ್ರ ಹತ್ರ ಉಗುಳಿಸ್ಕೊಂಡು ಅಲ್ಲಿ ಎಲ್ಲ ಇದ್ದು ಅನುಭವಿಸಿದ್ರೆ ಅವ್ರಿಗೆ ಬುದ್ಧಿ ಬರೋದು, ಕರ್ಕೊಂಬಂದ್ರೆ ಬುದ್ಧಿ ಬರೋದಿಲ್ಲ. ನಾನು ಕರ್ಕೊಂಬರೋಣ, ಇಲ್ಲಿ ಹೇಳ್ದಂಗೆ ಕೇಳ್ಕೊಂಡು ಇರ್ತಾಳೆ, ಹೇಳ್ದಂಗೆ ಕೇಳ್ಕೊಂಡು ಇರಬೇಕು, ಹಂಗೆ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನಾನು ಕರ್ಕೊಂಬಂದ್ಬಿಟ್ರೆ ಇಲ್ಲಿ ನಮ್ಮ ಮನೇಲೆ ಗಲಾಟೆ ಶುರುವಾಗುತ್ತೆ. ಯಾಕೆ ನಮ್ಮ ಮನೇಲೆ ಯಾಕೆ ಗಲಾಟೆ ತಂದ್ಕೋಬೇಕು ನಾನು? ನಮ್ಮ ನಮ್ಮ ಪಾಡಿಗೆ ನಾವು ಆರಾಮಾಗಿ ಇದ್ದು ಬಿಡೋಣ, ಅದು ಏನಾಗುತ್ತೋ ಆಗಲಿ, ಕಂಪ್ಲೇಂಟ್ ಕೊಡ್ತಾರೆ ಕೊಡಲಿ ಅಂತೇಳಿ ಸುಮ್ಮನಾಗಿದ್ದೀನಿ. ಹ್ಞೂ, ಕೊಡ್ತಾರೆ ಅವರು, ಕೊಡ್ದಾಗಂತೂ ಇರಲ್ಲ. ನಾನು ಅವಾಗ ಕರ್ಕೊಂಬರಲೇಬೇಕು. ಆವಾಗ ಎಲ್ಲಿ ಬಿಗಿ ಮಾಡಬೇಕು ಅಲ್ಲಿ ಬಿಗಿ ಮಾಡಿ ಕರ್ಕೊಂಬಂದರೆ ಅವಾಗೊಂದು ವ್ಯಾಲ್ಯೂ ಇರುತ್ತೆ. ನೋಡೋಣ. ಇವಾಗ ನನಗೆ ಇವಾಗ ನಾನು ಅವ್ಳ ಹೊಟ್ಟೆಗೆ ಒಂದು ಮಗು ಇರೋದಕ್ಕೋಸ್ಕರ ಯೋಚನೆ ಮಾಡೋಂಗಾಗುತ್ತೆ ಅಷ್ಟೇ. ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಅಲ್ಲ, ಹೋಗಿ ಹೋಗಿ ನೋಡಪ್ಪ, ಎಂಥ ಸವಾಸ ಮಾಡ್ದಂಗಾತು. ಅಯ್ಯೋ ದೇವ್ರೇ, ಅಲ್ಲ ನಾವು ನೋಡಿ ಸುಮ್ಮನೆ ಅಲ್ಲೇ ಇದ್ರೂ ಇರ್ಬೋದಾಗಿತ್ತು, ಬರೋದೇ ಅಲ್ಲ. ಇಲ್ಲಿ ಎಲ್ಲರ ತಗೋ ಉಗುಳಿಸ್ಕೊಂಡಿರಾಳು. ಬಂದ್ಮೇಲೂ ನೀನು ಹೋಗ್ಬಾರ್ದಾಗಿತ್ತು ಅಲ್ಲಿಗೆ ಹೇಳು.
ಹ್ಞೂ, ನಾನು ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ, ಆದರೆ ಹಿಂಗೆಲ್ಲ ಐತೆ ಅಂತ ಯಾರಿಗೆ ಗೊತ್ತಕ್ಕ? ಹ್ಞೂ, ಒಳ್ಳೆಯವರು ನೀನು ಹೆಂಗೆ ನಂಬಿದ್ರೋ ನಾನು ಹಂಗೆ ನಂಬಿದ್ದೀನಿ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅವ್ರ ಬಂಡವಾಳ ಎಲ್ಲ ಗೊತ್ತಾಗಿದ್ದು. ಎಲ್ಲ ಬೆಳಗ್ಗೆ ಎಲ್ಲ ನಾವು ಬಾಗ್ಲಾಕಿದ್ರು, ಯಾಕೆ ಹಿಂಗೆ ಬಾಗ್ಲಾಕವ್ರೆ? ಇವನು ಹುಚ್ಚು ನನ್ನ ಮಗ ಸುಮ್ಮನೆ ಸುಳ್ಳು ಹೇಳ್ತಾರೆ, ಅವನು ಗೇಟ್ ಹಾರ್ಕೊಂಬಂದು ಹೇಳ್ತಾ ಇದ್ದಾನೆ ಅವನು. ನನಗೆ ಒಂಥರ ಶಾಕ್ ಆದಂಗೆ ಆಗ್ತೈತೆ ನಿಜವಾಗ್ಲೂ. ಅವ್ರು ಸರಿ ಇಲ್ಲ ಅಕ್ಕ, ಬಿಟ್ಟಾಕ್ಬಿಡ್ರಿ, ಏನಾಗುತ್ತೋ ಆಗಲಿ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಅವ್ರು ಬಂದಂಗೆ ನೋಡ್ಕೊಳ್ಳೋಣ. ಹ್ಞೂ, ಇವಾಗ ನೆಮ್ಮದಿಯಾಗಿ ಇರೋದು ನೋಡು ಅಷ್ಟೇ, ನೀನು ತಲೆ ಕೆಡಿಸ್ಕೊಬೇಡ. ನಾನು ನಿನಗೆ ಹೇಳೋಕ್ಕೂ ನನಗೊಂಥರ, ನೀನೇ ನೋವಲ್ಲಿದೆಯಾ, ಮಾವನ ಕಳ್ಕೊಂಡಿರೋ ನೋವಲ್ಲಿದೆಯಾ, ನಿನಗೆ ಈ ವಿಷಯ ಹೆಂಗೆ ಹೇಳೋದು ಅಂತ ನನಗೆ ತುಂಬಾ ಭಯ ಆಯಿತು. ಅದಕ್ಕೆ ಹೇಳೋದೇ ಬೇಡ ಅಂತ ಅಂದ್ಕೊಂಡೆ. ಮತ್ತೆ ಹೇಳಲಿಲ್ಲ ಅಂದರೆ ಅದು ಸರಿ ಹೋಗೋದಿಲ್ಲ, ಹೇಳಲೇಬೇಕು, ಮನೇಲಿ ಹೇಳಲಿಲ್ಲ ಅಂತಂದ್ರೆ ನಡೆಯೋದಿಲ್ಲ ಅಂತೇಳಿ ಅದಕ್ಕೆ ಸುಮ್ಮನಾಗಿದ್ದೀನಿ.
ನಾವು ಇವಾಗಿನ ಮಾತಾಡ್ತಿದ್ವಿ, ಅವ್ರು ಊರಿಗೆ ಹೋಗ್ಬರ್ಬೇಕು, ಮಾತಾಡ್ಸ್ಕೊಂಬರ್ಬೇಕು ಅಂತ. ಅಯ್ಯೋ ದೇವ್ರೆ, ಅವು ನೋಡಿರಿ ಇಂಥವು. ಸುಮ್ಮನಿರು, ಸುಮ್ಮನೆ ಹಂಗೆ ಏನಾನ ಇದು ಮಾಡಿದ್ರೆ ನಾವು ಡೈವರ್ಸ್ ಕೊಡ್ತೀನಿ, ನನಗೆ ಇಷ್ಟ ಇಲ್ಲ ಅಂತೇಳಿ ಡೈವರ್ಸ್ ಕೊಟ್ಟು ನಾನೆಲ್ಲ ಮದುವೆ ಮಾಡಿಸ್ತೀನಿ ನಿನಗೆ. ಸುಮ್ಮನೆ ಡೈವರ್ಸ್ ಕೊಡು ಹೇಳ್ತೀನಿ. ಅವಳ ಸವಾಸನೆ ಬೇಡ, ನಮ್ಮದೇನೇನು ಆಸ್ತಿ ಇಲ್ಲ, ಆಸ್ತಿ ಭಾಗ ಕೊಡೋಕ್ಕೆ ಇದ್ದಿದ್ರೆ ಕೊಡ್ಬೋದಾಗಿತ್ತು, ನಮ್ಮದೇನು ಇಲ್ಲ ಆಸ್ತಿ ಭಾಗ. ಅದೇನು ತೊತ್ತರ ತರಲಿ, ಅದೇನು ಮಾಡ್ತಾರೆ ಮಾಡಲಿ, ಕರ್ಕೊಂಬರ್ಬೇಡ ಮತ್ತೆ ಅಂತ ಲೋಪರ್ ಮುಂಡೆ ಅಂತ. ಥೂ ಅಯ್ಯಪ್ಪ, ನಾವೇನಪ್ಪ ಮರ್ಯಾದೆ ಕಳ್ಕೊಂಬಂಗಾಯ್ತು ಅನ್ನಿಸ್ತೈತೆ ಅಂತ. ಅದಕ್ಕೆ ಮತ್ತೆ ಅಂಥವ್ರ ಸವಾಸ ಮಾಡಬಾರ್ದು ಅಂಬೋದು.
ಏನೋ ಒಳ್ಳೆಯವ್ರು ಅನ್ಕೊಂತೀವಮ್ಮ, ಆದರೆ ಇಂಥದ್ದು ಎಲ್ಲ ಮಾಡೋರೆ ಅಂತ ಯಾರಿಗೆ ಗೊತ್ತಿರುತ್ತೆ ಅಮ್ಮ. ನನಗಂತೂ ನಾನು ಚೆನ್ನಾಗಿ ಮರ್ಯಾದೆ ತೆಗ್ದೇ ಬಂದಿದ್ದೀನಿ ತಗ. ಹ್ಞೂ, ಸರಿಯಾಗೆಲ್ಲ ನಾ ಬೀದಿಲಿ ಹರಾಜಾಕೆ ಬಂದಿದ್ದೀನಿ. ಹ್ಞೂ ಸರ್, ಸರಿಯಾಗೆಲ್ಲ ಅಂತೂ ಥೂ, ನೀವು ಇಂಥ ಕಚಡ ಲೋಪರ್ಗಳು ಅಂತ ಹೇಳಿ ನನಗೆ ಇಲ್ಲೋಡು ಕಾಲಗಳು ತೊಗೊಂಡು ಹೊಡಿಯೋಣ ಅನ್ನೋ ಸಿಟ್ಟು ಬಂದಿತ್ತು. ಸುಧಾರಿಸ್ಕೊಂಡು ಬಂದಿದ್ದೀನಿ ಸುಮ್ಮನೆ ಯಾಕೆ ಅಂತ ಹೇಳಿ ಸುಧಾರಿಸ್ಕೊಂಡು ಬಂದಿದ್ದೀನಿ. ಪ್ರೆಗ್ನೆಂಟ್ ಬೇರೆ ಇದ್ಲಲ್ಲ, ಯಾಕೆ ಸುಮ್ಕೆನೆ ಅಂತೇಳಿ ಒಳ್ಳೆ ಮನಸ್ಸಿಂದ ಒಳ್ಳೇದು ಯೋಚನೆ ಮಾಡಿಕೊಂಡು ಸುಮ್ಮನೆ ಬಂದಿದ್ದೀನಿ. ನನಗೆ ಅಷ್ಟಿಷ್ಟು ಸಿಟ್ಟು ಬಂದಿರಲಿಲ್ಲ. ಏನು ತಗೊಂಡು ಹೊಡಿಯೋಣಪ್ಪ, ಏನು ಮಾಡೋಣಪ್ಪ ಅನ್ನೋ ಸಿಟ್ಟು ಬಂದಿತ್ತು ನಿಜವಾಗ್ಲೂ ನನಗೆ.
ಬಿಡತ್ಲಾಗ ಹೋಗ್ಲಿ, ತಲೆ ಕೆಡಿಸ್ಕೋಬೇಡ, ಅದೇನಾಗುತ್ತಾ ಆಗಲಿ. ಅವರು ಕಂಪ್ಲೇಂಟ್ ಕೊಡ್ತಾರೆ, ಕೊಡಲಿ, ಅವ ಮಾತಾಡೋಕ್ಕಾಗುತ್ತೆ. ಸುಮ್ಕಿರು, ಇವಾಗ ನಿನ್ನ ಕೆಲಸ ಏನೋ ಅದು ನೋಡ್ಕೊಂಡು ಅವಳ ನೊಟ್ನಲ್ಲಿ ಇಲ್ಲಿ ಕರ್ಕ ಬರೋದೇ ಬೇಡ.
ಇಲ್ಲ, ಕರ್ಕೊಬರಲ್ಲ, ಅನುಭವಿಸ್ಲಿ, ಚೆನ್ನಾಗಿ ಅನುಭವಿಸ್ಬೇಕಲ್ಲಿ ಅವಳು. ನಮ್ಮ ಅಕ್ಕನೂ ನಮ್ಮಮ್ಮ ತುಂಬ ನಂಬಿದ್ರು, ಏನೋ ಆಸೆ ಇಟ್ಕೊಂಡಿದ್ರು. ನೋಡ್ರಿ, ಇವಾಗ ಅವರಿಗೆ ಈ ವಿಷಯ ಕೇಳಿ ಶಾಕ್ ಆದಂಗೆ ಆಗ್ತೈತೆ. ನಾನೆಲ್ಲ ವಿಷಯ ಹೇಳ್ದೆ ಮನೆಯಾಗೆ, ನಮ್ಮ ಅಮ್ಮನಿಗೂ ನಮ್ಮ ಅಕ್ಕನಿಗೂ. ನಮ್ಮ ಅಕ್ಕ ಇವಾಗ ನಮ್ಮ ಅಕ್ಕನ ಗಂಡ ತೀರ್ಕೊಂಡಿದ್ರು ಅನ್ನೋದೊಂದು ನೋವು, ಅವರು ಹೋಗ್ಬಿಟ್ರಲ್ಲ. ನಮ್ಮ ಅಕ್ಕನೂ ನಮ್ಮ ಭಾವ ನಮ್ಮ ಮಾವ ತುಂಬ ಚೆನ್ನಾಗಿದ್ದರು. ನಿಜವಾಗ್ಲೂ ನಮ್ಮ ಮಾಮನೂ ನಮ್ಮ ಅಕ್ಕ ಹೆಂಗಿದ್ರು ಅಂತಂದರೆ ಎಷ್ಟು ಚೆನ್ನಾಗಿದ್ರು. ಅವರಿಬ್ಬರು ಚೆನ್ನಾಗಿರೋದಕ್ಕೆ ದೇವರು ನಮ್ಮ ಮಾವನ್ನ ಕರ್ಕೊಂಡ್ಬಿಟ್ಟ ಅನಿಸುತ್ತೆ. ಅದಕ್ಕೇ ನಮ್ಮ ಅಕ್ಕ ಆ ನೋವಲ್ಲಿ ಇರಬೇಕಾದ್ರೆ ಇದನ್ನು ಹೇಳೋದು ಬೇಡ ಅಂತ ಅಂದ್ಕೊಂಡೆ. ಆದರೂ ಹೇಳಲೇಬೇಕು, ಹೇಳಲಿಲ್ಲ ಅಂತಂದರೆ ಸರಿ ಹೋಗೋದಿಲ್ಲ ಅಂತೇಳಿ ಎಲ್ಲ ಹೇಳ್ದೆ. ನಿಜವಾಗ್ಲೂ ಯಾರು ತುಂಬ ಪ್ರೀತಿಯಿಂದ ಚೆನ್ನಾಗಿರಬೇಕು ಅಂತ ಅಂದ್ಕೊಳ್ತಾರೆ ಅಂಥರಿಂದನೇ ದೂರ ಮಾಡ್ತಾರೆ. ನಮ್ಮ ಅಕ್ಕನೂ ನಮ್ಮ ಮಾವ ಹೆಂಗಿದ್ರು ಅಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿದ್ದವ್ರು ಅವರು. ಇವಾಗ ಒಂಥರ ಬೇಜಾರಾಗುತ್ತೆ ನಮ್ಮ ಅಕ್ಕನಿಗೆ ವಿಷಯ ಹೇಳೋದಕ್ಕೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.